ಹಾಯ್ ಎಲ್ಲರಿಗೂ ನಮಸ್ಕಾರ. ಎಸ್, ಈಗ ನೋಡ್ರಿ, ಈ ಮೊನ್ನೆ ಎಲ್ಲ ನಾವು ಹತ್ತಿ ಕಾಳು ಬೀಜವನ್ನು ಊರಿ ಹೋಗಿದ್ವಿ. ಈಗ ಏನದ ಮತ್ತು ಊರಿದ ಮೇಲೆ ಮೇಲೆ ಮಳೆ ಆಯಿತು ಜೋರಾಗಿ. ಹಿಂಗಾಗಿ ಏನದ ಎಲ್ಲ ಬೀಜಗಳನ್ನು ಹರ್ಕೊಂಡು ಹೋಗ್ಯಾವ್ರಿ. ಹೋದ ಬಳಿಕ ಏನದ ಇಲ್ಲಿ ನೋಡಿದರೆ ಎಲ್ಲ ಪೈಸು ನೋಡ್ರಿ, ಇಲ್ಲೆಲ್ಲ ಏನೂ ನಾಟಿಗೆನೇ ಕಾಣಂಗಿಲ್ಲ. ಭಾಳ ಹಳಕಾಗಿ ಬಿಟ್ಟದ್ರಿ ಈ ಸಲ ಹತ್ತಿ. ಹಾಗಾಗಿ ಎಲ್ಲ ಹೋದಲ್ಲಿ ಹೋದಲ್ಲಿ ಒಂದೊಂದು ನಾಟಿ ಬೀಜವನ್ನು ಇಡ್ಲಕತ್ತೀವಿ ರೀ. ಎಲ್ಲ ಬೀಜನ ಹರ್ಕೊಂಡು ಹೋಗಿ ಒತ್ತಾಟಿ ಹಿಂಗೆ ಗೊಳೆಯಾಗಿ ಎದ್ದು ಬಿಟ್ಟವು ನೋಡ್ರಿ. ಇಲ್ಲಿ ಸದ್ದ ನಾಲ್ಕು ಐದು ನಾಲ್ಕು ಐದು ಆಗಿ ಒತ್ತಾಟಿ ಎದ್ದು ಬಿಟ್ಟವ್ರಿ. ಏನು ಮಾಡೋದು, ಏನು ಉಪಯೋಗ ಆಗಂಗಿಲ್ಲ ರೀ ಸದ್ಯ. ಎಲ್ಲ ನಾಯಿ ಹರಗು ಇದು ಮಾಡಿದ್ರೆ ಎಲ್ಲ ಹೋಗಿಬಿಡ್ತಾವೆ ರೀ ನಾಟಿಗೆ. ಹಿಂಗಾಗಿ ಈ ಸಲ ಹತ್ತಿ ನಾಟಿ ಭಾಳ ವೇಸ್ಟ್ ಆಗಿಬಿಟ್ಟವು ನೋಡ್ರಿ ಈ ಸಲ. ನೋಡ್ರಿ ಈ ಕಡೆ ಎಲ್ಲ ಹೆಂಗೆ ಪಟಾಟ.